ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಭಾರಿ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರ ಸಹಕಾರದೊಂದಿಗೆ ಕೋಲಾರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡಲಾಗುವುದು ಎಂದು ಸಂಸದ ಮಲ್ಲೇಶ್ ಬಾಬು ತಿಳಿಸಿದರು. ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಅವರು, ಶ್ರೀನಿವಾಸಪುರದ ರೈಲ್ವೆ ಕೋಚ್ ನಿರ್ಮಾಣ ಘಟಕ, ನೀರಾವರಿ ಯೋಜನೆಗಳು, ಯುವಕರಿಗೆ ಉದ್ಯೋಗ ನೀಡಲು ಕೆಜಿಎಫ್ನಲ್ಲಿ 12,000 ಎಕರೆ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶ ನಿರ್ಮಿಸಲು ಯೋಜನೆ ರೂಪಿಸಲಾಗುವುದು ಎಂದು ತಿಳಿಸಿದರು. ಸಿಎಸ್ಆರ್ ನಿಧಿ ಸದ್ಬಳಕೆ ಮಾಡಲು ಸೂಕ್ತ ಕ್ರಿಯಾ ಯೋಜನೆ ರೂಪಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಯಾವುದು ಒಂದು ಯೂನಿಟ್ ಹಾಕಬೇಕು ಅಂತ ಯಾರಾದರೂ ಪ್ರಪೋಸಲ್ ಬಂದರೆ ದಯವಿಟ್ಟು ಫಸ್ಟು ನಮ್ದು ಕೋಲಾರ ಕ್ಷೇತ್ರದ KGF ಅಲ್ಲಿ 12,000 acres is ready for usage. CSR funds ಇವಾಗ ಯಾರ್ಯಾರು ಕಂಪ್ನಿ ಕೊಡ್ತಾ ಇದ್ದಾರೆ ನಿಮಗೂ ಗೊತ್ತು. ಕೆರೆ ಹೂಳು ಎತ್ತಾ ಇದ್ದಾರೆ, ಎಲ್ಲಂದರೆ ಸ್ಕೂಲ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಎಲ್ಲಂದರೆ ಯಾವುದೋ ಒಂದು ಮಾಡ್ತಾರೆ. ಬಟ್ ವಾಪಸ್ಸು ಅದರಿಂದ ಏನು ಅವ್ರಿಗೆ ವಾಪಸ್ ಆ ಕಂಪ್ನಿಗಾದರೂ ಏನೂ ಆಗ್ತಾಯಿಲ್ಲ. ಬಟ್ ನಾನು ಏನು ಅಂದ್ಕೊಂಡಿದ್ದೀನೋ, CSR funds ಯಾರು ಕೊಡ್ತಾರೋ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ತೀನಿ. ನಿಮಗೆ ಯಾವ ಫೀಲ್ಡಲ್ಲಿ ನಿಮಗೆ ಹುಡುಗರು ಬೇಕು ಎಂಪ್ಲಾಯ್ಮೆಂಟ್ ಹೇಳಿ, ಆ ಫೀಲ್ಡಲ್ಲೇ ನಾನು ಅವ್ರನ್ನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸಿ I will give them back to you ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ. So that CSR funds will not become waste, so that they will use it back to them.